ಯಾಕೆ ಚೇಂಜ್ ಮಾಡಿದಿರಾ?
ಅಲ್ಲೇನೋ ಕೆಲಸ ಮಾಡ್ತಾವ್ರೆ ಕಾಮಗಾರಿ. ಬೋಂಡ ಬರೋಣ, ಬೇಜಾರು ಮಾಡ್ಕೊಂಡು ಬೋಂಡ ಬರೋಣ. ಸರ್ ತಿಂಡಿ ಮಾಡಿ ಸರ್.
ಐದು ಫೀಟ್ ವ್ಯಾಪಾರ ಹೇಳಬೇಕಲ್ಲಪ್ಪ. ಕುಷ್ಕ ಅರ್ಧ.
ತಗೊಳ್ರಿ. ಹಾ, ಪ್ರೈಸ್ ಹಾಕೋಣ.
ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಆ, ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ ಹೋಟೆಲ್ ಪ್ರಾರಂಭ ಆಗುತ್ತೆ. ವಾರಕ್ಕೊಂದ್ಸಲ ಹೋಟೆಲ್ ಗ್ರಾಹಕರಿಗೆ ಬೆಳಗಿನ ತಿಂಡಿ ನೀಡ್ತಾರೆ. ತಿಂಡಿ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ಸಂಚಾರಿ ಹೋಟೆಲ್ ಹೆಸರಿನ. ಇವತ್ತಿನ ತಿಂಡಿ ವಿಶೇಷ
ಟೊಮೊಟೊ ಬಾತು, ಇಡ್ಲಿ, ಪೂರಿ, ಬೋಂಡ.
ಹಾ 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 ಅಲ್ಲಿ ಹೋಟ್ಲ್ ಓಪನ್ ಇದೆಯಾ ಹೇಗೆ? ಕ್ಲೋಸ್ ಮಾಡಿದ್ದೀರಾ ಹೇಗೆ? ಇ- ಇದೆಯಾ? ಹಾ ಹಾ.
ಅದ್ರ ವಾಕ್ ಅಂತ ಹೇಳ ಒಂದು ಸುಮ್ಮನೆ ಬೇಡದು ಇದು ಬೇಡ, ಇದು ಹೇಳ ಮರಿಗಳ.